16 ವರ್ಷ SLC ಮುಗಿದ ಮ್ಯಾಗಿಂತ ಮಾಡತ್ತ, ಈಗ 39 ವರ್ಷ ನನಗೆ. ಬರುವಂತ ಕೋಳಿನ ಚೆನ್ನಾಗಿ ಫುಡ್ಡು, ನೀರು, ಅದಕ್ಕೆ ಏನ್ ಮೆಡಿಸಿನ್ ಹಾಕ್ಬೇಕು ಹಾಕಿ ದೊಡ್ಡದು ಮಾಡ್ಬೇಕು. ಮೊದಲ ನೀಟಾಗಿ ಯಾವ ತರ ಕೋಳಿ ಕಾಣತ್ತಲ್ಲ ಆ ತರ ಬೆಳೆಸ್ಬೇಕು. ಬೆಳೆಸಿದ್ರೆ ದುಡ್ಡು ಹೇಳ್ದಷ್ಟ ಸಿಗುತ್ತೆ. ಯಾವ ಫುಡ್ ಹಾಕ್ಬೇಕು, ಯಾವ ಟೈಮ್ದಾಗ ಮೆಡಿಸಿನ್ ಹಾಕ್ಬೇಕು, ಯಾವ ಟೈಮ್ದಾಗ ಸೇಲ್ ಮಾಡ್ಬೇಕು, ಈ ತರ ಮಾಡ್ಬೇಕು. ಯಾವ್ಯಾವ ರೇಟ್ ಐತಿ, ಯಾವ್ಯಾವ ತಿಂಗಳೊಳಗೆ ಸಾಕಿದ್ರೆ ಹೆಂಗ್ ರೇಟ್ ಸಿಗ್ತತೆ. ಇದ್ರ ಬೆಟ್ರು 100% ಸೋನಾಲಿನೇ ಬೆಟ್ರು ಮೇಡಮ್. ಈ ಸೋನಾಲಿನ ನಮ್ಗೆ 6 ತಿಂಗಳು ಹಿಡಿದ್ರೆ ಸಾಕು. ತಿಂಗಳ 6 ತಿಂಗಳ 7 ತಿಂಗಳ ಬಲಿತಂದ್ರೆ ಕೋಳಿ ಟೇಸ್ಟ್ ಬರುತ್ತೆ ಮೇಡಮ್. ರೇಟ್ ಒಳಗೂ ಎಲ್ಲ ರೇಟ್ ಜಾಸ್ತಿನೇ ತಗೋತಾರೆ, ಕೊಡೋದು ಮಾತ್ರ ಸೋನಾಲಿನ ಕೊಡ್ತಾರೆ. ಅದೇ ಕೋಳಿ ಬಲಿಬೇಕು, 4-5 ತಿಂಗಳ ಆಗ್ಲೇಬೇಕು ಕೋಳಿಗೆ. ಆದ್ರೆ ಕೋಳಿ ಕಡಕ್ ಆಗಿರ್ತದಲ್ಲ, ಟೇಸ್ಟ್ ಬರುತ್ತೆ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ನಾನಿವತ್ತು ಸೋನಾಲಿ ಮತ್ತೆ ಖಡಕ್ನಾಥ್ ಕೋಳಿಯನ್ನ ಹುಡುಕಿಕೊಂಡು ಧಾರವಾಡದ ಕ್ಯಾರ್ಕೊಪ್ಪ ಬಳಿ ಬಂದಿದ್ದೀನಿ. ಯಾಕೆ ಅಂತಂದ್ರೆ ಹಿಂದೆ ಒಂದು ನಾವು ಕೋಳಿ ವಿಡಿಯೋನ ಮಾಡಿದ್ವಿ. ಆ ಕುರಿತಾಗಿ ಈ ಕೋಳಿಗಳು ಎಲ್ ಸಿಗತ್ತೆ, ಮತ್ತೆ ಈ ಕೋಳಿ ಬಿಸ್ನೆಸ್ ಅನ್ನ ನಾವು ಮಾಡ್ಬೇಕು ಅಂತಂದ್ರೆ ಯಾವ ರೀತಿಯಾಗಿ ಇನ್ವೆಸ್ಟ್ ಮಾಡ್ಬೇಕು, ಮತ್ತೆ ನಾವ್ ಯಾವ ರೀತಿಯಾಗಿ ತಯಾರಿಯನ್ನ ನಡೆಸ್ಬೇಕು, ಮತ್ತೆ ಯಾವ ರೀತಿಯಾಗಿ ಶೆಡ್ಗಳ ನಿರ್ಮಾಣ ಮಾಡ್ಕೊಳ್ಬೇಕು, ಎಂತಹ ಕೋಳಿಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕು, ಯಾವ ಕೋಳಿಯನ್ನ ನಾವು ಆಯ್ಕೆ ಮಾಡ್ಕೊಂಡ್ರೆ ಬಿಸ್ನೆಸ್ ಚೆನ್ನಾಗ್ ಹೋಗುತ್ತೆ, ಯಾವ ಕೋಳಿ ಕಾಸ್ಟ್ಲಿ, ಹೀಗೆ ಸಾಕಷ್ಟು ರೀತಿಯಾದಂತ ಪ್ರಶ್ನೆಗಳು ಕಾಮೆಂಟ್ ಬಾಕ್ಸ್ ನಲ್ಲಿ ನೀವು ಮಳೆಗೈದಿದ್ರಿ. ಹಾಗಾಗಿ ಕೋಳಿಯ ಕುರಿತಾಗಿ ಪರಿಪೂರ್ಣವಾದಂತ ಮಾಹಿತಿನ ಕೊಡಬೇಕು ಅನ್ನೋ ಒಂದು ವಿಚಾರವಾಗಿ ಇವತ್ತು ಯಶಸ್ವಿ ಕೃಷಿಕರು ಅಂತಂದ್ರೆ ಇವತ್ತು ಕೋಳಿಯಿಂದ ಇವತ್ತು ಅವರು ಒಂದು ದೊಡ್ಡ ಯಶಸ್ಸನ್ನ ಕಂಡಿದ್ದಾರೆ ಅಂತಂದ್ರೆ ತಪ್ಪಿಲ್ಲ. ಆ ಯಶಸ್ಸಿನ ಹಿಂದೆ ಇದ್ದಂತಹ ಆ ಕಷ್ಟ ನಷ್ಟ ಎಂತದ್ದು, ಇವತ್ತು ಅವರ ಬಿಸ್ನೆಸ್ ಯಾವ ರೀತಿಯಾಗಿ ಹೋಗ್ತಾ ಇದೆ, ಇದೆಲ್ಲವನ್ನು ಕೂಡ ನಾನು ಕೃಷಿಕರಾದ ಮಂಜುನಾಥ್ ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಸೊ ಹೀಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋನ ಅಂತ್ಯದವರೆಗೂ ನೋಡಿದ್ರೆ ನಿಮ್ಗೆ ಝೀರೋ ಇಂದ ಕೋಳಿ ಬಿಸ್ನೆಸ್ ಅಲ್ಲಿ ಹೀರೋ ಆಗೋದು ಹೇಗೆ ಅನ್ನೋದ್ರ ಪರಿಪೂರ್ಣ ಮಾಹಿತಿಯನ್ನ ಸಿಗುತ್ತೆ. ಸೊ ಹಾಗಾಗಿ ಇನ್ಯಾಕ್ ತಡ, ಬನ್ನಿ ಮಂಜುನಾಥ್ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಆರಾಮಿದೆ ಮೇಡಮ್.
ಮೊದಲಾಗಿ ನಮ್ಮ ವೀಕ್ಷಕರಿಗೆ ನಿಮ್ ಪರಿಚಯ ಮಾಡ್ಕೊಟ್ಬಿಡಿ ಸರ್.
ನಮಸ್ಕಾರ ಸರ್. ನಮ್ದೂರು ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು, ಕ್ಯಾರ್ಕೊಪ್ಪ ಅಂತ ಗ್ರಾಮ. ಧಾರವಾಡ ಸಿಟಿ ಬಸ್ ಸ್ಟ್ಯಾಂಡ್ ಇಂದ ಒಂದು 8ರಿಂದ 9 ಕಿಲೋಮೀಟರ್ ಆಗುತ್ತೆ. ನಮ್ಮದು ಕ್ಯಾರ್ಕೊಪ್ಪ ಅಂತ ಒಂದು ಹಳ್ಳಿ. ಅಲ್ಲೇ ನಮ್ಮ ಮಂಜುನಾಥ್ ನಾಟಿ ಕೋಳಿ ಅಂತ ನಮ್ಮ ಫಾರಮ್ನ ಸ್ಟಾರ್ಟ್ ಮಾಡಿದೆ ಮೇಡಮ್.
ಓಕೆ ಸರ್, ಯಾವ್ಯಾವ ಕೋಳಿಗಳಿದಾವೆ ಸರ್ ನಿಮ್ಮ ಹತ್ರ?
ಸರ್, ನನ್ನ ಹತ್ರ ಸದ್ಯ ರೀಸೆಂಟ್ ಆಗಿ ಸೋನಾಲಿ ಮತ್ತು ಕಡಕ್ನಾಥ್ ಅಷ್ಟೇ ಅದಾವ ಮೇಡಮ್.
ಓಕೆ, ಎಲ್ರು ಕೋಳಿ ಬಿಸ್ನೆಸ್ ಮಾಡ್ಬೋದಾ?
ಮಾಡ್ಬೋದು ಮೇಡಮ್, ಎಲ್ಲರಿಗೂ ಲಾಭ ಸಿಗುತ್ತೆ ಮೇಡಮ್.
ಎಲ್ರಿಗೂ ಲಾಭ ಸಿಗುತ್ತಾ? ಎಲ್ರು ಯಶಸ್ವಿ ಕೃಷಿಕರಾಗ್ತಾರ ಇದ್ರಲ್ಲಿ?
ಆಗ್ತಾರೆ ಮೇಡಮ್. ಮಾಡಿದ್ರೆ, ಶ್ರಮ ಪಟ್ಟು ಮಾಡಿದ್ರೆ ಐತೆ ಐತೆ ಮೇಡಮ್.
ಹಾ,
ಆದ್ರೆ 2 ತಿಂಗಳ 3 ತಿಂಗಳ ಮಾಡಿ ಸೋತ್ ಬಿಟ್ರೆ ಆಗಲ್ಲ.
ಓಕೆ,
ಅದು ಸೋತ್ರು ಒಳ್ಳೆ ಮಾಡಿದ್ರೆ ಅಸ ಸಕ್ಸಸ್ ಐತೆ ಮೇಡಮ್. ಸೋತ್ ಮ್ಯಾಗ ಇದ್ರದ್ದು ಬಿಸ್ನೆಸ್ ಸಕ್ಸಸ್ ಅನ್ನೋದು ಗೊತ್ತಾಗತ್ತೆ ಮೇಡಮ್. ಒಂದ್ ಸತ ಗೆದ್ದ ಮ್ಯಾಗ ಮತ್ ಸೋತ್ರೆ ಅದಕ್ಕೆ ಮಾಡಕ್ ರುಚಿ ಬರಲ್ಲ.
ಹಾ,
ಫಸ್ಟೇ ಸೋಲ್ಬೇಕು, ಆಮ್ಯಾಗ ಮಾಡ್ಬೇಕು ಮೇಡಮ್. ಇದ್ರೊಳಗೆ
ಓಕೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ನೀವು?
ನಾನ್ ಮಾಡ್ತಾ ಮೇಡಮ್ ಒಂದ್ ಆಗಿರ್ಬೇಕು ಮೇಡಮ್, ಒಂದು 18-20 ವರ್ಷ ಸನೇಕ ಆಯ್ತು ಮೇಡಮ್ ನಾ ಮಾಡ್ತಾ ಇರೋದು.
18ರಿಂದ 20 ವರ್ಷದಿಂದ ಮಾಡ್ತಿದ್ದೀರಾ?
ಹಾ ಮೇಡಮ್, ನನಗೆ 16 ವರ್ಷ ಇದ್ದಂಗೆ ನಾ ಬೈಲರ್ ಕೋಳಿ ಮಾಡೇನ್ ಮೇಡಮ್.
ಹಾ ಹಾ
ಆ ಟೈಮ್ದಾಗಿದ್ರೆ ನನ್ನ ಈ ಕೋಳಿ ಬಿಸ್ನೆಸ್ ಮಾಡ್ಕೊಂತ ಬಂದೆ ನಾ.
ನಿಮಗೆ 16 ವಯಸ್ಸಿದ್ದಾಗ?
ನನಗೆ 16 ವರ್ಷ SLC ಮುಗಿದ ಮ್ಯಾಗಿಂತ್ರ ಮಾಡತ್ತಾನ. ಈಗ 39 ವರ್ಷ ನನಗೆ.
ಓಕೆ.
ಅವಾಗಿಂತ್ರ ಇಲ್ಲಿ ಮಟ್ಟ ಮಾಡ್ತಾನೆ ಮೇಡಮ್ ನಾ. ನಂಗೆ 16 ವರ್ಷ ಅನುಭವ.
16ರಿಂದ 18 ವರ್ಷದ ಅನುಭವ, ಒಂದೊಳ್ಳೆ ಅನುಭವ ಕೃಷಿಕ ಒಂದಿಗೆ ಇವತ್ತು ನಾವು ಮಾತಾಡ್ತಾ ಇದ್ದೀವಿ ಸರ್. ವೆರಿ ಇಂಟ್ರೆಸ್ಟಿಂಗ್. ಇವತ್ತೆಲ್ಲರೂ ಏನ್ ಹೇಳ್ತಾರೆ ಅಂತಂದ್ರೆ, ಕೋಳಿ ಬಿಸ್ನೆಸ್ ಅನ್ನ ಮಾಡ್ಬಿಟ್ರೆ ಲಕ್ಷಾಂತರ ರೂಪಾಯಿ ಆದಾಯವನ್ನ ನೋಡ್ಬೋದು, ಬೆಳಗ್ ಹರಿದ್ರೆ ಸಾಕು ಲಕ್ಷಾಂತರ ರೂಪಾಯಿ ಆದಾಯ ಸಿಗುತ್ತೆ ಅನ್ನೋದು ವಿಚಾರ ಹೇಳ್ತಾರೆ ಕೆಲವೊಂದಿಷ್ಟು ಈ ಕೋಳಿ ಸಾಕುದಾರರು. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಬೆಳೆಗಾದ್ರೆ ಸಿಗಲ್ಲ ಮೇಡಮ್, ಅದ್ರ ಕಷ್ಟ ಐತಿ, ಸಾಕ್ಬೇಕು. ಅದ್ರದ್ದು ಏನ್ ರೇಟು ಆಸೆನ ಜಾಸ್ತಿ ಮಾಡಬಾರ್ದು, ದುಡಿಬೇಕು ಮೊದಲ.
ಹಾ ಹಾ
ಬರುವಂತ ಕೋಳಿನ ಚೆನ್ನಾಗಿ ಫುಡ್ಡು, ನೀರು, ಅದಕ್ಕೆ ಏನ್ ಮೆಡಿಸಿನ್ ಹಾಕ್ಬೇಕು ಹಾಕಿ ದೊಡ್ಡದು ಮಾಡ್ಬೇಕು ಮೊದಲ.
ಹಾ
ನೀಟಾಗಿ ಯಾವ ತರ ಕೋಳಿ ಕಾಣತ್ತಲ್ಲ ಆ ತರ ಬೆಳೆಸ್ಬೇಕು.
ಹ್ಮ್
ಬೆಳೆಸಿದ್ರೆ ದುಡ್ಡು ಹೇಳಿದಷ್ಟೇ ಸಿಗುತ್ತೆ.
ಓಕೆ
ಅದನ್ನ ಬಿಟ್ಟು ನಾನು ಕೋಳಿ ಬೆಳೆಸತ್ತಾನ ಅಂತೇಳಿ ಯಾರ್ದೋ ಒಂದ್ ಮಾತು ಕೇಳಿ ಏನೇನೋ ಹಾಕಿ ವೇಸ್ಟ್ ಫುಡ್ ಹಾಕಿ ಅದನ್ನ ಮಾಡಿದ್ರೆ ಕೋಳಿ ಸಕ್ಸಸ್ ಇಲ್ಲ ಮೇಡಮ್.
ಓಕೆ
ರೊಕ್ಕ ಹಾಕ್ಬೇಕು, ರೊಕ್ಕ ತೆಗಿಬೇಕು ಅಂದ್ರೆ ಬಿಸ್ನೆಸ್ ರೂಪದಾಗ ಇದು ಬರುತ್ತೆ.
ಹಾ ಹಾ
ಎಲ್ಲ ಸೋಕಿಗೆ ಸಾಕೋದಾದ್ರೆ ಅಷ್ಟೇ 10, 20, 50 ಸಾಕ್ಬೋದು, ತಮ್ಮ ಮನೆಗೆ ಏನಾದ್ರು ಉಪಯೋಗ ಮಾಡ್ಬೋದು.
ಓಕೆ
ದುಡಿಬೇಕು, ನಾನು ಇದ್ರೊಳಗೆ ಒಂದ್ ಏನಾದ್ರು ಅಚೀವ್ಮೆಂಟ್ ಮಾಡ್ಬೇಕಂತಂದ್ರೆ ಇದಕ್ಕೆ ಕರೆಕ್ಟ್ ಆಗಿ ನೀಟಾಗಿ ಯಾವ್ದು ಯಾವ ತರ ಫುಡ್ ಬರುತ್ತೆ ಅದನ್ನೆಲ್ಲ ತಿಳ್ಕೊಂಡು, ಯಾವ ತರ ಅದನ್ನ ಬೆಳೆಸ್ಬೇಕು ಅದನ್ನ ತಿಳ್ಕೊಂಡು, ಯಾವ ತರ ಮಾರ್ಕೆಟ್ ಐತಿ ಅದನ್ನೆಲ್ಲ ನೀಟಾಗಿ ತಿಳ್ಕೊಂಡು, ಮಾರ್ಕೆಟ್ 10 ರೂಪಾಯಿ ಲಾಭ ಸಿಗುತ್ತಂದ್ರೆ ನಾವು 5 ರೂಪಾಯಿ ಆಸೆ ಪಟ್ಟು ಮಾಡಿದ್ರೆ ಲಾಭ ಐತಿ.
ಓಕೆ ಹ್ಮ್
ಮಾರ್ಕೆಟ್ನಾಗ 10 ರೂಪಾಯಿ ಐತಿ ಅಂದ್ರೆ ನಾವು 20 ರೂಪಾಯಿ ಆಸೆ ಪಟ್ರೆ ಇದು ನುಕ್ಸಾನ್ ಐತಿ ಮೇಡಮ್, ಲಾಭ ಅಂತ ಇಲ್ವೇ ಇಲ್ಲ.
ಓಕೆ ಓಕೆ
ಆದಷ್ಟು ಬಂಡವಾಳ ಹಾಕಿದ್ದು ಬಂಡವಾಳ ತೆಗಿಬೇಕು ಅನ್ನೋದು ಕಾಂಪಿಟೇಷನ್ ಇದ್ರೆ ಮಾತ್ರ ಇದನ್ನ ಮಾಡ್ಬೇಕು. ಅದ್ರ ಬಿಟ್ಟು ನಾವ್ ಇಲ್ಲ ಇದು ನಮ್ ಲಾಭನೇ ಬೇಕು, ಬಂಡವಾಳ ಕಡಿಮೆ ಆಗಿ ಜಾಸ್ತಿ ಲಾಭ ಬೇಕಂದ್ರೆ ಆಗಲ್ಲ.
ಹ್ಮ್ ಹ್ಮ್
ಇದಕ್ಕೆ ಏನ್ ತಿನ್ನಿಸ್ಬೇಕು, 4ರಿಂದ 5 ತಿಂಗಳಿಗೆ ಯಾವ ತರ ಫುಡ್ ತಿನ್ನಿಸ್ಬೇಕು ಅಷ್ಟು ತಿನ್ನಿಸಿದ್ರೆ ನಿಮ್ ಲಕ್ಷ ಅಂತಾರ ಲಕ್ಷನ ಕೊಡುತ್ತೆ, ಇಲ್ಲ ಅಂದ್ರೆ ಲಕ್ಷಕ್ಕೆ ಲಕ್ಷನೂ ತಗೊಂಡ್ ಹೋಗುತ್ತೆ ಮೇಡಮ್ ಇದು.
ಹಾ ಓಕೆ ಹಾ
ಹಂಗೈತಿ ಇದ್ರದ್ದು. ಮಾಡ್ಬೇಕು ಮೊದಲ ನೀಟಾಗಿ. ಏನ್ ಮಾಡ್ಬೇಕು, ನಾವು ಕೋಳಿ ತಗೊಂಡಿವ, ಕೋಳಿ ಯಾರ ಹತ್ರ ತಗೋತೀವಿ ಅವ್ರ ಹತ್ರ ಮಾಹಿತಿ ನೀಟಾಗಿ ಮಾಹಿತಿ ತಗೋಬೇಕು.
ರೈಟ್
ಯಾವ ಫುಡ್ ಹಾಕ್ಬೇಕು, ಯಾವ ಟೈಮ್ದಾಗ ಮೆಡಿಸಿನ್ ಹಾಕ್ಬೇಕು, ಯಾವ ಟೈಮ್ದಾಗ ಸೇಲ್ ಮಾಡ್ಬೇಕು, ಈ ತರ ಮಾಡ್ಬೇಕು. ಯಾವ್ಯಾವ ರೇಟ್ ಐತಿ, ಯಾವ್ಯಾವ ತಿಂಗಳೊಳಗೆ ಸಾಕಿದ್ರೆ ಹೆಂಗ್ ರೇಟ್ ಸಿಗ್ತತೆ, ಇದನ್ನ ಸಂಪೂರ್ಣವಾಗಿ ಒಂದ್ ಸ್ವಲ್ಪ ತಿಳ್ಕೊಬೇಕು.
ಹ್ಮ್
ಒಂದ್ ಬೆಟ್ಟ 4 ಫಾರ್ಮನ್ನ ಅಡ್ಡಾಡ್ಬೇಕು, ಕಸ್ಟಮರ್ಗಳು ಅಡ್ಡಾಡಿ ತಿಳ್ಕೊಬೇಕು ಇದು ಮಾರ್ಕೆಟ್ ಒಳಗ ಯಾವ ಕೋಳಿ ಸಿಗತ್ತೈತಿ, ಜನಕ್ಕೆ ಈಗ ಏನ್ ಬೇಕಾಗೈತಿ, ಕ್ವಾಲಿಟಿ ಚೆನ್ನಾಗಿರ್ಬೇಕು, ರೇಟ್ ಕಡಿಮೆ ಆಗ್ಬೇಕು.
ಓಕೆ ಹಾ ಓಕೆ
ಪ್ಯೂರ್ ನಾಟಿ ಬಂದ್ರೆ ಈ ನಮ್ ಸೊನಾಲಿ ಬಂದ್ರೆ ರೇಟು ಕಡಿಮೆ ಐತಿ, 85 ರೂಪಾಯಿ ತಿಂಗಳ ಮರಿ ಕೊಡ್ತೇವೆ, ದಿನದ ಮರಿ 35 ಕೊಡ್ತೇವೆ ನಾವು.
ಹ್ಮ್ ಹಾ
ಅದೇ 130 ರೂಪಾಯಿ 140 ರೂಪಾಯಿ ತಿಂಗಳ ಮರಿ ಐತಿ.
ಓಕೆ
ಅದನ್ನ ತಗೊಂಡು ಜನ ಏನ್ ಮಾಡ್ತಾರೆ, ಪ್ಯೂರ್ ನಾಟಿ ಸಾಕ್ಬೇಕಂತ ಪ್ಯೂರ್ ನಾಟಿ ಬೆನ್ನ ಹತ್ತಿದ್ರೆ 130 140 ರೂಪಾಯಿ ನಾಟಿ ಕೋಳಿ ಮರಿ ತಿಂಗಳ ಮರಿ ಐತಿ ಮೇಡಮ್. ಈಗ ಆ ತಿಂಗಳ ಮರಿ ನಾಟಿ ಕೋಳಿ ಹಣ ತಗೊಂಡು 6 ತಿಂಗಳ 7 ತಿಂಗಳ ಸಾಕಿ ಅದನ್ನ 400 ಅಥವಾ 500 ಕೊಟ್ರೆ ಏನೂ ಲಾಭ ಇಲ್ಲ, ಹೌದಾ?
ಹಾ
ಅದೇನಾಗತ್ತೆ, ಬರ್ತಾರೆ ನಾಟಿ ಕೋಳಿ ಬೇಕು ಎಲ್ಲರಿಗೂ, ತಿನ್ಲಿಕ್ ಬೇಕು, ಆದ್ರೆ ಅವ್ರು ನೋಡ್ಕೊ ಕುಂತ್ರೆ ನಮ್ ಬಿಸ್ನೆಸ್ ನಡೆಯಲ್ಲ ಮೇಡಮ್.
ಹಾ ಓಕೆ.
ನಾವೇನ್ ಮಾಡ್ಬೇಕಾ, ಸೋನಾಲಿ ಯಾವ್ದು ಮಾರ್ಕೆಟ್ ನಡೆಯುತ್ತೆ ಅದನ್ನ ನಾವು ಸಾಕ್ಬೇಕು. ಜನಕ್ಕೆ ಏನ್ ಬೇಕೋ ಅದನ್ನ ಕೊಡ್ಬೇಕು ತಾನೇ, ಟೇಸ್ಟ್ ಕೊಡ್ಬೇಕು, ಕ್ವಾಲಿಟಿ ಕೊಡ್ಬೇಕು, ಈ ತರ ನಾವು ಬದುಕ್ಬೇಕು. ಆ ತರ ಮಾಡ್ಬೇಕು ಬಿಸ್ನೆಸ್. ಇದನ್ನ ಯಾರೋ ಒಬ್ಬರು ಬಂದ್ರು ನಾಟಿ ಕೋಳಿ ಬೇಕು, ನಾಟಿ ಹುಂಜ ಬೇಕಂತಂದ್ರೆ ಕೊಡಕ್ಕಿಲ್ಲ. ಅವ್ರ ಆ ರೇಟ್ ಕೊಡ ತಗೊಲ್ಲ.
ಹಾ ಹಾ
ತಗೊಂಡ್ರು ಎಲ್ಲೋ 100ಕ್ಕೆ 10 ಜನ ತಗೋತಾರೆ, ಇನ್ 90 ಜನ ಏನ್ ಕೇಳ್ತಾರೆ, ಬ್ಯಾರದ್ ಕೇಳ್ತಾರೆ.
ಓಕೆ. ಹಾ
ಇದೇನ್ ಮಾಡುತ್ತೆ, ನಾಟಿ ಕೋಳಿ ಹಂಗೆ ಬರುತ್ತೆ ಮೇಡಮ್, ಟೇಸ್ಟ್ ಹಂಗೆ ಬರುತ್ತೆ ನೋಡಕ್.
ಸೋನಾಲಿ.
ಸೋನಾಲಿ ಕೋಳಿ ಎಗ್ಗು ಅದೇ ತರ ಹಾಕುತ್ತೆ, ಏನು ಚೇಂಜಸ್ ಇಲ್ಲ ಅದಕ್ಕೆ ಇದಕ್ಕೆ ಏನು ಚೇಂಜಸ್ ಇಲ್ಲ.
ಹಾ ಹಾ ಓಕೆ.
ಕೋಳಿನ ಬಲಿಸ್ಬೇಕು ಅಂದ್ರೆ 5 ತಿಂಗಳ, 6 ತಿಂಗಳ, 7 ತಿಂಗಳ ಬಲಿತಂದ್ರೆ ಕೋಳಿ ಟೇಸ್ಟ್ ಬರುತ್ತೆ ಮೇಡಮ್. ಈ ಸೋನಾಲಿನ ನಮ್ಗೆ 6 ತಿಂಗಳು ಹಿಡಿದ್ರೆ ಸಾಕು.
ಹಾ ಹಾ ಹಾ
ಅದೇ ಪ್ಯೂರ್ ನಾಟಿನ 8 ತಿಂಗಳ ಹಿಡಿಬೇಕು.
ಓಕೆ
8 ತಿಂಗಳ ಹಿಡಿದು ಫುಡ್ ಲೆಕ್ಕ ಹಾಕಿದ್ರೆ ತಿಂದಿದ್ದು ಯಾರು ಲೆಕ್ಕ ಹಾಕಲ್ಲ. ತಿಂದಿದ್ದು ಪೆನ್ ಎಲ್ಲ ನಾವು ಬುಕ್ ತಗೊಂಡ್ ಹಚ್ಚಿಟ್ರೆ ಇದ್ರ ಬೆಟ್ರು 100% ಸೋನಾಲಿನೇ ಬೆಟ್ರು ಮೇಡಮ್. ಇದು ಎಷ್ಟು ತಿಂದಿರ್ತೈತೆ ಅಷ್ಟು ರೊಕ್ಕ ಕೊಟ್ಟೆ ಹೋಗುತ್ತೆ, ಅದು ಎಷ್ಟು ತಿಂದಿರ್ತೈತೆ ಅಷ್ಟು ರೊಕ್ಕ ಕೊಡಲ್ಲ, ಹಿಂಗಾಗತ್ತೆ.
ಓಕೆ. ಹಾ ಹಾ
ಈಗ ಅದು 38% ಎಗ್ ಲೇಯರ್ ಅಂದ್ರೆ 38% ಆಗ್ತದೆ. ಇದು ಎಗ್ ಲೇಯರ್ ಅಂದ್ರೆ 68% ಇರುತ್ತೆ.
ಹಾ
ಎಗ್ಗು ಸೇಮ್ ಅದೇ ತರ ಇರುತ್ತೆ, ಒಳಗಿಂದು ಯಾವ ತರ ಎಲ್ಲೋ ವೈಟ್ ಇರಬೇಕು ಸೇಮ್ ನಾಟಿ ಕೋಳಿ ಹಂಗೆ ಇರುತ್ತೆ, ಚೇಂಜಸ್ ಏನೂ ಬರಲ್ಲ.
ಹಾ
ಈ ಸೋನಾಲಿ ಇರೋದೇ ಮಾರ್ಕೆಟ್ನಾಗ ಸೋನಾಲಿ. ನಿಮ್ಗೆ ಯಾರಿಗಾರ ಪ್ಯೂರ್ ನಾಟಿ ಅಂತ ಬೇಕಂತ ಹೇಳಿದ್ರೆ ಕೊಡೋದು ಸೋನಾಲಿನೇ ಓದ್ ಕೊಡ್ತಾರೆ ಮೇಡಮ್.
ಹಾ ಹಾ
ಕೊಡೋದು ಪ್ಯೂರ್ ನಾಟಿ ಅಂತ ಓಕೆ, ರೇಟ್ ಒಳಗೂ ಎಲ್ಲ ರೇಟ್ ಜಾಸ್ತಿನೇ ತಗೋತಾರೆ, ಕೊಡೋದು ಮಾತ್ರ ಸೋನಾಲಿನೇ ಕೊಡ್ತಾರೆ. ಜನ ಫೇಕ್ ಮಾಡ್ತಾರೆ, ಜನ ಅದನ್ನ ತಿಳ್ಕೊತಿಲ್ಲ.
ಅಲ್ಲೂ ಫೇಕ್ ಮಾಡ್ತಾರಂತೆ. ಹ್ಮ್ ಹ್ಮ್
ಜನ ತಿಳ್ಕೊಬೇಕು, 200, 300, 500 ಮರಿ ಎಲ್ಲಿ ಬರ್ತಾವ ಪ್ಯೂರ್ ನಾಟಿದು ಬರಲ್ಲ. ಅದು ಕಾವು ಕುಂತು ಮರಿ 15 ಹತ್ತು ಇಟ್ರೆ 10 ತೆಗಿತೈತೆ, 10 ಇಟ್ರೆ 8 ತೆಗಿತೈತಿ. ನಿಮ್ಗೆ 200 ಮರಿ ಬೇಕಂತಂದ್ರೆ ಇಲ್ಲಿ 20 ಕೋಳಿ ಇಡ್ಬೇಕು. 20 ಯಾವ ಜೊತೆ ಒಂದೇ ದಿನ ಮರಿ ಬರಲ್ಲ.
ಹಾ ಹಾ
ಎಲ್ಲ ಜನ ಹೇಳ್ತಾರೆ, ಏ ಪ್ಯೂರ್ ನಾಟಿ ಐತಿ ನನ್ನ ಕಡೆ, ಅದೈತಿ ಇದನ್ ಯಾರ ಕಡೆ ಇಲ್ವೇ ಇಲ್ಲ.
ಓಕೆ.
ಓದಿ ಕಣ್ಣಾರೆ ನೋಡ್ಬೇಕು, ಎಲ್ಲೈತಪ್ಪ ನಿನ್ ಕೋಳಿ ತೆಗಿ ತೋರಿಸು.
ನಿಮ್ ಪ್ರಕಾರ ನಾಟಿ ಕೋಳಿಗೂನು ಪ್ಯೂರ್ ನಾಟಿ ಕೋಳಿಗೂ ಈ ಸೋನಾಲಿಗೂ ಏನ್ ವ್ಯತ್ಯಾಸ ಸರ್?
ಏನು ವ್ಯತ್ಯಾಸ ಇಲ್ಲ ಮೇಡಮ್, ಏನು ವ್ಯತ್ಯಾಸ ಇಲ್ಲ.
ಹ್ಮ್
ಅದು 8 ತಿಂಗಳಿಗೆ ಬರುತ್ತೆ, ಇದು 5.5 6 ತಿಂಗಳಿಗೆ ಬರುತ್ತೆ. ಅದು ನೋಡಾಕ ಪ್ಯೂರ್ ನಾಟಿ ಅಂದ್ರೆ ಕಾಲ್ ತಳ್ಳಗೆ ಬ್ಲ್ಯಾಕ್ ಬರುತ್ತೆ, ಇದು ಅದೇ ತರ ಬರುತ್ತೆ.
ಹಾ ಹಾ ಹಾ
ಟೇಸ್ಟ್ ಅದೇ ತರಾನೇ ಟೇಸ್ಟ್ ಬರುತ್ತೆ.
ಓಕೆ.
ಅದು ಊರ್ ಕೋಳಿ ಕಾವು ಕುಂದಿರುತ್ತೆ, ಇದು ಕಾವು ಕುಂದ್ರಲ್ಲ. ಅಂದ್ರೆ ಇದು ಯಾವ ಕಾವು ಕುಂದ್ರ ಮಷಿನ್ ಒಳಗೆ ಮರಿ ಮಾಡೋಕೆ ಕಾವು ಕೊಡೋದಿಲ್ಲ ಇದು.
ಹಾ ಹಾ
ಅದೇನ್ ಮಾಡ್ತತಿ, ತಾಯಿಯಿಂದ ಮರಿ ಆಗಿದ್ದಕ್ಕೆ ಅದೊಂದು ಹೆಸರು.
ಓಕೆ
ಅದು 8 ತಿಂಗಳ 1 ವರ್ಷ ತಿಪ್ಪಿಗೆ ಬರೀ ಅಡ್ಡಾಡಿ ಆತರ ಮಾಡಿರ್ತತಲ್ಲ, ಅದು ಟೇಸ್ಟ್ ಬರುತ್ತೆ.
ಓಕೆ. ಹಾ
ಇಲ್ಲಿ ನಾವು 8 ತಿಂಗಳು 9 ತಿಂಗಳು ಇಟ್ಕೊಂಡು ಇದು ಟೇಸ್ಟ್ ಬರುತ್ತೆ, ಇಲ್ಲ ಅಂತಲ್ಲ.
ಹಾ
ಆ 4ರಿಂದ 5 ತಿಂಗಳಿಗೆ ಮಾಲ್ ರೆಡಿ ಆಗುತ್ತೆ.
ಓಕೆ.
220ರಿಂದ 250-60 ರೂಪಾಯಿ ಕೆಜಿ ಮಾರುತ್ತೆ.
ಹಾ
ಎಕ್ಸಾಕ್ಟ್ಲಿ ನಾವು 220 ರೂಪಾಯಿ ಬಿಸ್ನೆಸ್ ಒಳಗೆ ಇಟ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು. ನನಗೆ ಕೆಜಿಗೆ 220 ರೂಪಾಯಿ ಸಿಕ್ಕರೆ ಸಾಕಪ್ಪ, ಕೆಜಿಗೆ ಆ ಥರ ಇಟ್ಕೊಂಡು ನಾವು ಬಿಸ್ನೆಸ್ ಮಾಡಿದ್ರೆ ಇದ್ರ ಸಕ್ಸಸ್ ಐತಿ ಮೇಡಮ್, ಪ್ರಾಬ್ಲಮ್ ಇಲ್ಲ.
ಹಾ ಆದ್ರೆ ಈಗ ನಮ್ಮ ಜನಗಳು ಏನ್ ಕೇಳ್ತಾರಂತಂದ್ರೆ, ಇವತ್ತು ಆರೋಗ್ಯದ ದೃಷ್ಟಿಯಿಂದ ಈಗ ದುಡ್ಡು ಸುರಿಯಲಿಕ್ಕೆ ಮುಂದಾಗ್ತಿದ್ದಾರೆ, ಆರೋಗ್ಯ ಬೇಕು ನನ್ಗೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಸೊ ನನಗೆ ನಾಟಿ ಕೋಳಿನೇ ಕೊಡಿ ಅಂತಂದ್ರೆ ಮಾರ್ಕೆಟ್ ನಲ್ಲಿ ಡಿಮ್ಯಾಂಡ್ ಇದೆ ಅಂತಂತ ಹೇಳಿ.
ಹ್ಮ್
ಸೊ ಈಗ ಆರೋಗ್ಯದ ದೃಷ್ಟಿಯಿಂದ ಸೋನಾಲಿ ಯಾವ ರೀತಿಯಾಗಿ?
ಆರೋಗ್ಯ ದೃಷ್ಟಿ ಅಂದ್ರೆ ಮೇಡಮ್ ಅದೇನ್ ಹೇಳಿದಲ್ಲ, ಕೋಳಿ ಬಲಿಬೇಕಂತ ಹೇಳ್ತಾನೆ, ದಿನ ಆಗ್ಬೇಕು, ವಯಸ್ಸಾಗ್ಬೇಕು ಕೋಳಿಗೆ.
ಹಾ ಓಕೆ.
ಈಗ 2 ತಿಂಗಳ 3 ತಿಂಗಳ ಕೋಳಿ ತಿಂದ್ರೆ ಮಟನ್ ಒಳಗಿಂದು ಸ್ವಲ್ಪ ಅಳಕ ಮಿದು ಇರ್ತೈತಿ, ಎಲುಬು ಬಲ್ತಿರ್ದಿಲ್ಲ, ಟೇಸ್ಟ್ ಕುಂದ್ರಲ್ಲ.
ಹಾ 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 ಓಕೆ
ಅಂದ್ರೆ ಅದಕ್ಕೆ ಏನ್ ಬೇಕಂತ ಪೌಷ್ಟಿಕ ಸಿಗಲ್ಲ ತಿಂದ್ರೆ.
ಓಕೆ.
ಅದೇ ಕೋಳಿ ಬಲಿಬೇಕು, 4.5 ತಿಂಗಳ ಆಗ್ಲೇಬೇಕು ಕೋಳಿಗೆ.
ಹಾ
ಆದ್ರೆ ಕೋಳಿ ಕಡಕ್ ಆಗಿರ್ತದಲ್ಲ, ಟೇಸ್ಟ್ ಬರುತ್ತೆ. ತಿಂದ
ಸರಿಯಾದ ಸಮಯ ಹೋಗಿ ನೀವು ಮಾರಾಟ ಮಾಡಿದ್ರೆ ಅದು ಟೇಸ್ಟಿ ಆಗಿರುತ್ತೆ ಅಂತ ಹೇಳ್ತೀರಿ.
ಜನಕ್ಕೆ ನಾವು ಕೊಟ್ಟಿವಿ ಅಂತಂದ್ರ ಕೋಳಿ 4-5 ತಿಂಗಳು ಕೋಳಿ ಜನಕ್ಕೆ ಕೊಟ್ಟಿವಿ ಅಂದ್ರ ಜನ ತಿಂದ್ರಂದ್ರೆ ಒಳ್ಳೆ ಎಲ್ಲಿ ಹೋಗಲ್ಲ, ಇಲ್ಲೇ ಬರ್ತಾರ ಅವ್ರು. ಅವಾಗ ಅವ್ರಿಗೆ ಪ್ಯೂರ್ ನಾಟಿ ತಗೋಬೇಕು ಅನ್ನೋ ಅನ್ಸಸ್ಯ ಬರೋದನಿಲ್ಲ.
ಓಕೆ.
ಅಲ್ಲಿ ಹೋಗಿ 1000 1200 ಹುಂಜ ಕೊಡ್ಬೋದು, ಇಲ್ಲಿ 600 500 ನಾವು ಪೀಸ್ ಲೆಕ್ಕ ಕೊಟ್ರು ತಗೋತಾರೆ, ಟೇಸ್ಟ್ ಸಿಗತ್ತೆ.
ಹಾ ಹಾ.
ಅದಕ್ಕೆ ನಾವ್ ಹೇಳುದು ಕಸ್ಟಮರ್ ಕೊಡುವಂತ ಹೊತ್ನೊಳಗ ಬಲತಿದ್ ಕೋಳಿನ ಕೊಡ್ಬೇಕು.
ಓಕೆ.
ಬಲ್ತಿದ್ ಕೋಳಿ ಈಗ ನಾವ್ ಬಲ್ಕಾಗಿ ಮಾರ್ಬೇಕಂದ್ರೆ 4-5 ತಿಂಗಳು ನಾವು ಕೋಳಿ ನಾವು ಒಮ್ಮೆಗೆ ಎಬ್ಬಿಸಿ ಮಾರಿ ಕೊಡ ಇನ್ನೂ 10 ರೂಪಾಯಿ ಜಾಸ್ತಿ ಕೆಜಿ ಒಯ್ತಾರ ಅವರು.
ಹಾ ಹಾ.
ನಾವು ಎಳೆ ಕೋಳಿ ಕೊಟ್ರೆ ನಾವು ಒಯ್ಯಲ್ಲ ಮೇಡಮ್ ಅವರು.